ಬಸವಲಿಂಗಾಯ ನಮಃ. ಓಂ ಶ್ರೀ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈಗ ಮೊದಲನೇದಾಗಿ ಎಲ್ಲರೂ ಎದ್ದು ನಿಂತ್ಕೊಳ್ಬೇಕು. ಬಸವ ಭಾವಚಿತ್ರಕ್ಕೆ ಪೂಜೆ ಮತ್ತು ಅ- ಅಲ್ಲೇ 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 ಎದ್ದು ನಿಂದ್ರು. ಬಸವ ಭಾವಚಿತ್ರಕ್ಕೆ ಪೂಜೆ ಮತ್ತು ಧ್ವಜಾರೋಹಣ ಕಾರ್ಯಕ್ರಮ ನೆರವೇರ್ತಾ ಇದೆ ನೂತನ ದಂಪತಿಗಳಿಂದ. ಎಲ್ಲರೂ ಎದ್ದು ನಿಂತ್ಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಬಸವ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲನನುಪಮಶೀಲಂ, ಬಸವಂ ಜಂಗಮಲೋಲಂ, ಬಸವ ರಕ್ಷಿಪುದನ್ನ ಸಂಗನ ಬಸವ. ಬ ಎಂಬಲ್ಲಿ ಎನ್ನ ಭವಹರಿಯಿತು, ಸ ಎಂಬಲ್ಲಿ ಸರ್ವಜ್ಞಾನಿಯಾದನು, ಅ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದನು. ಇಂತಿ ಬಸವಾಕ್ಷರ ತ್ರಯಗಳನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವುದ ಕಂಡು ಆನು ನೀನು ಬಸವ ಬಸವ ಎಂದು ಬದುಕಿದೆವು ಕಾಣ ಗುಹೇಶ್ವರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈಗ ನೂತನ ದಂಪತಿಗಳಿಂದ ಷಟಸ್ಥಲ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರ್ತಾ ಇದೆ. ಈಗ ಧ್ವಜ ಸಂಕಲ್ಪವನ್ನು ನಮ್ಮ ಅನುಭವಗಳಾಗಿರ್ತಕ್ಕಂಥ ಮಂಜುನಾಥ ನೇಗನಾಳ್ ಸರ್ ಅವರು ನೆರವೇರಿಸಿಕೊಡ್ಬೇಕಂದ್ರೆ ಅವರಲ್ಲಿ ಕೇಳ್ಕೊಳ್ತಾ ಇದ್ದಾರೆ.
ಎಲ್ಲರೂ ನಾ ಹೇಳ್ದಂಗೆ ಹೇಳ್ರಿ. ದರೆ ಹಚ್ಚಿ, ಜೋರು ಹೇಳ್ರಿ.
ದರೆ ಹಚ್ಚಿ,
ದರೆ ಹಚ್ಚಿ, ಕಲಿ ಹಚ್ಚಿ, ರಾಜ ರಾಜರಳಿದು, ನೀತಿಯ ತಪ್ಪಿ, ಕೀಳಾದ ಜನಕ್ಕೆ, ಏಳಿಗೆಯನ್ನಿತ್ತು, ಹೊರವಣಿಪ ಕಾಲಕ್ಕೆ, ಶರಣರು ಬಂದಾರು ಎನ್ನಿ ಕಲ್ಯಾಣ, ಪಟ್ಟವ ಕಟ್ಟೀತು, ಘನ ವೈಭವದಿ ಮೆರೆದೀತು,
ದರೆ ಹಚ್ಚಿ, ಕಲಿ ಹಚ್ಚಿ, ರಾಜ ರಾಜರು ಎಳೆದು ನೀತಿಯ ತಪ್ಪಿ, ಕೀಳಾದ ಜನಕ್ಕೆ, ಏಳಿಗೆಯನ್ನಿತ್ತು, ಹೊರವಣಿಪ ಕಾಲಕ್ಕೆ, ಶರಣರು ಬಂದಾರು. ಎನ್ನಿ ಕಲ್ಯಾಣ, ಪಟ್ಟವ ಕಟ್ಟೀತು, ಘನವೈಭವದಿ ಮೆರೆದೀತು, ದಿಕ್ಕು ದಿಕ್ಕಿಗೆ, ಬಸವ ಧ್ವಜವು ಮೆರೆದಾವು.
ದಿಕ್ಕು ದಿಕ್ಕಿಗೆ, ಬಸವ ಧ್ವಜ ಮೆರೆದಾವು, ಇದು ಸತ್ಯ, ಇದು ಸತ್ಯ, ಇದು ಸತ್ಯ ಕೂಡಲ ಚನ್ನ ಸಂಗಮ ದೇವ,
ಇದು ಸತ್ಯ, ಇದು ಸತ್ಯ, ಇದು ಸತ್ಯ ಕೂಡಲ ಚನ್ನ ಸಂಗಮ ದೇವ.
ಈಗ ಆ, ನೂತನ ದಂಪತಿಗಳು ಧ್ವಜಾರೋಹಣ ನೆರವೇರಿಸಬೇಕು.
ಬರ್ರಿ ಕಡೆ ಬರ್ರಿ ಬರ್ರಿ ಬರ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈಗ.
ಧ್ವಜಗೀತೆಯನ್ನು ಹೇಳ್ದಾಗ ಹೇಳ್ರಿ. ಏರುತ್ತಿದೆ ಹಾರುತ್ತಿದೆ ಷಟಸ್ಥಲ ಧ್ವಜವು ಮೆರೆಯುತ್ತಿದೆ.
ಏರುತ್ತಿದೆ ಹಾರುತ್ತಿದೆ
ಷಟಸ್ಥಲ ಧ್ವಜವು ಮೆರೆಯುತ್ತಿದೆ. ವಿಶ್ವಜೀವರನು ತನ್ನಯ ಗರ್ಭದಿ ಹೊಸ ಬಸವ ಧ್ವಜ ಹಾರುತ್ತಿದೆ. ಏರುತ್ತಿದೆ ಹಾರುತ್ತಿದೆ ಷಟಸ್ಥಲ ಧ್ವಜವು ಮೆರೆಯುತ್ತಿದೆ. ಸಮತಾ ತತ್ವವ ಜಗದಲ್ಲಿ ಸಾರಿದ ಸತ್ಯ ಅಹಿಂಸೆಯ ನಡೆಯಲಿ ತೋರಿದ ಭಯವೇ ಧರ್ಮದ ಮೂಲವೆಂದುಲಿದು ಕಲ್ಯಾಣ ಧ್ವಜವು ಹಾರುತ್ತಿದೆ.
ಏರುತ್ತಿದೆ ಹಾರುತ್ತಿದೆ ಷಟಸ್ಥಲ ಧ್ವಜವು ಮೆರೆಯುತ್ತಿದೆ.
ಮೋಳಿಗೆ ಮಾರಯ್ಯ ಮಡಿವಾಳ ಮಾಚಯ್ಯ ಮಾದಾರ ಚೆನ್ನಯ್ಯ ಡೋಹರ ಕಕ್ಕಯ್ಯ ಹರಳಯ್ಯ ಮೊದಲಾದ ಭಕ್ತರನೆಲ್ಲ ಜಂಗಮ ಸ್ಥಳಕ್ಕೆ ಎತ್ತಿದ ಧ್ವಜವು
ಏರುತ್ತಿದೆ ಹಾರುತ್ತಿದೆ ಷಟಸ್ಥಲ ಧ್ವಜವು ಮೆರೆಯುತ್ತಿದೆ.
ವ್ಯೋಮಕಾಯ ಸಿದ್ಧ ಅಲ್ಲಮ ಪ್ರಭು ವೀರಗಣಾಚಾರಿ ಅಂಬಿಗರ ಚೌಡಯ್ಯ ಕಾಯಕ ಜ್ಯೋತಿ ನೂಲಿಯ ಚಂದಯ್ಯ ಅಗಣಿತ ಮಹಿಮರ ಪ್ರೀತಿಯ ಧ್ವಜವು
ಏರುತ್ತಿದೆ ಹಾರುತ್ತಿದೆ ಷಟಸ್ಥಲ ಧ್ವಜವು ಮೆರೆಯುತ್ತಿದೆ.
ಕಾಂತಿಯ ಗಂಗೋತ್ರಿ ಅಕ್ಕನಗಾಯಿ ನಿರಂಜನ ಜ್ಯೋತಿ ನೀಲಮ್ಮ ತಾಯಿ ಸತ್ಯಕ್ಕ ಗಂಗಮ್ಮ ಶರಣೆ ಮುಕ್ತಾಯಿ ಜ್ಞಾನಗುರು ಅಕ್ಕ ಮಹಾದೇವಿಯ ಧ್ವಜವು
ಏರುತ್ತಿದೆ ಹಾರುತ್ತಿದೆ ಷಟಸ್ಥಲ ಧ್ವಜವು ಮೆರೆಯುತ್ತಿದೆ.
ವಚನ ಸಾರದ ಹಾಲ್ಹೊಳೆ ಹರಿಸಿದ ವಾದ ಭೇದವನು ಕಾಲಲ್ಲಿ ಮೆಟ್ಟಿದ ಕಾಯಕ ಕೈಲಾಸ ಮಂತ್ರ ಬೋಧಿಸಿದ ಕಾಯಕ ಕೈಲಾಸ ಮಂತ್ರ ಬೋಧಿಸಿದ ಕರುಣಾಳ ಗುರು ಚನ್ನ ಬಸವರ ಧ್ವಜವು
ಏರುತ್ತಿದೆ ಹಾರುತ್ತಿದೆ
ಷಟಸ್ಥಲ ಧ್ವಜವು ಮೆರೆಯುತ್ತಿದೆ.
ವಿಶ್ವಜೀವರನು ತನ್ನಯ ಗರ್ಭದಿ
ವಿಶ್ವಜೀವರನು ತನ್ನಯ ಗರ್ಭದಿ
ಹೊತ್ತ ಬಸವ ಧ್ವಜ ಹಾರುತ್ತಿದೆ ಏರುತ್ತಿದೆ ಹಾರುತ್ತಿದೆ ಷಟಸ್ಥಲ ಧ್ವಜವು ಮೆರೆಯುತ್ತಿದೆ.
ಷಟಸ್ಥಲ ಧ್ವಜವು ಮೆರೆಯುತ್ತಿದೆ
ಷಟಸ್ಥಲ ಧ್ವಜವು ಮೆರೆಯುತ್ತಿದೆ. ವಿಶ್ವಗುರು ಬಸವಣ್ಣನವರಿಗೆ ವೈರಾಗ್ಯ ನಿಧಿ ಅಕ್ಕ ಮಹಾತ್ಯ ತಾಯಿಯವರಿಗೆ ವ್ಯೋಮಕಾಯ ಅಲ್ಲಮ ಪ್ರಭುದೇವರಿಗೆ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರಿಗೆ ಲಿಂಗಾಯತ ಧರ್ಮಕ್ಕೆ ವಚನ ಸಾಹಿತ್ಯಕ್ಕೆ ಸಕಲ ಜೀವರಾಶಿಗಳಿಗೆ ಜಯ ಗುರು ಬಸವ ಶರಣು ಶರಣಾರ್ಥಿ.
ಜಯ ಶರಣಾರ್ಥಿ. ಶರಣು ಶರಣಾರ್ಥಿ. ಶರಣು ಶರಣಾರ್ಥಿ. ಶರಣು ಶರಣಾರ್ಥಿ. ಜಯವಾಗಲಿ. ಜಯವಾಗಲಿ. ಲೇಸಾಗಲಿ. ಶರಣಾರ್ಥಿ.